Karnataka ರಾಜ್ಯ ಸಂಸ್ಕೃತ ಅಧ್ಯಾಪಕರ ಸಂಘ ಶನಿವಾರ ಶಿರಸಿ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಪೂರ್ಣಾಂಕ ಪಡೆದ ಸಂಸ್ಕೃತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮವನ್ನು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶರಾದ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನೆರವೇರಿಸಿ ಆಶೀರ್ವಚನ ನೀಡಿದರು.
संस्कृतप्रतिभापुरस्कारः क्रियते प्रौढशालाकक्षासु, विशेषा दशमकक्षायां ये अधिकान् अङ्कान् प्राप्तवन्तः तेषां विद्यार्थिनां पुरस्कारः क्रियते। पुरस्कारः किमर्थम्? उत्तेजनार्थम्। इतोपि अग्रे एवमेव गच्छतु इति प्रोत्साहनार्थम्। इदानीं राज्यसंस्कृताध्यापकसङ्घस्य अध्यक्षेण नारायणभट्टेन उक्तम् अस्मिन्।
ಭಾರತ ದೇಶದ ಬೇರುಗಳು ಸಂಸ್ಕೃತದಲ್ಲಿವೆ. ಸಂಸ್ಕೃತ ಅರಿತರೆ ಮಾತ್ರ ಭಾರತ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಭಾರತೀಯ ಭಾಷೆಗಳ ಪ್ರೋತ್ಸಾಹ ಆಗಲು ಸಂಸ್ಕೃತಕ್ಕೆ ಬೆಂಬಲಿಸಬೇಕು. ಭಾರತೀಯ ಭಾಷಾ ವೃಕ್ಷದ ಮೂಲ ಸಂಸ್ಕೃತ. ಸಂಸ್ಕೃತಕ್ಕೆ ನೀರು ಎರೆದರೆ ಉಳಿದೆಲ್ಲ ಭಾಷೆಗಳು ಬೆಳೆಯುತ್ತವೆ ಎಂದು ಶ್ರೀಗಳು ಹೇಳಿದರು. ಸಂಸ್ಕೃತ ಮಹಾವೃಕ್ಷಕ್ಕೆ ಇಂಗ್ಲಿಷ್ ಎಂಬ ಬಂದಳಿಕೆ ಬಂದು ಬೆಳೆಯುತ್ತಿದೆ. ಸಂಸ್ಕೃತಕ್ಕೆ ಬೆಂಬಲಿಸಿದರೆ ಆಂಗ್ಲ ಭಾಷೆ ಕೂಡ ಬೆಳೆಸಿದಂತೆ ಎಂದ ಶ್ರೀಗಳು, ಭಾರತ ದೇಶ ಅರ್ಥ ಮಾಡಿಕೊಳ್ಳಲು ಸಂಸ್ಕೃತ ಭಾಷೆ ಓದಬೇಕು. ವಿದೇಶಿಗರು ಭಾರತ ಅರಿಯಲು ಸಂಸ್ಕೃತ ಅಧ್ಯಯನ ಮಾಡಿದ್ದು ಇದೆ ಎಂದರು. ಇನ್ನು ಇದು ಪ್ರತಿಭಾ ಪುರಸ್ಕಾರವಲ್ಲ, ನಿರಂತರ ಸಾಧನೆ ಮಾಡಿ ಪಡೆದ ಫಲಿತಾಂಶಕ್ಕೆ ನೀಡುವ ಅಭಿನಂದನೆ. ಹಾಗಾಗಿ ಇದು ಸಾಧನಾ ಪುರಸ್ಕಾರ. ರಾಜ್ಯ ಸಂಘದ ನಾರಾಯಣ್ ಭಟ್ ಸಂಸ್ಕೃತದಲ್ಲಿ ಪೂರ್ಣಾಂಕ ಪಡೆದ ಮಕ್ಕಳಿಗೆ 20ಕ್ಕೂ ಅಧಿಕ ಕಡೆ ಸಂಸ್ಕೃತ ಅಧ್ಯಾಪಕರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಮಾಡಲಾಗುತ್ತಿದೆ ಎಂದರು. ಈ ವೇಳೆ ಪ್ರಮುಖರಾದ ಗಿರೀಶ್ ಹೆಗಡೆ, ರಾಜಾರಾಮ್ ದೀಕ್ಷಿತ್, ಕೆಎಸ್ ವಿಘ್ನೇಶ್ವರ್, ಗಣಪತಿ ಜೋಶಿ, ರಮಾಕಾಂತ್ ಭಟ್, ರಾಘವೇಂದ್ರ ಮಠದ ಗಣಪತಿ ಜೋಶಿ, ಗಣಪತಿ ಬೆಂಡೆಗದ್ದೆ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.